ಅವರು ನಾಯಿಗೆ ಬಿಸ್ಕೆಟ್ ಎಸ್ದಂಗೆ ನಮ್ಗೆ ಎಸ್ತರು, ನಾವು ಆಯ್ಕೊಂಡ್ ತಿನ್ಕೊಂಡು. ಹಾ, ಅದು ಹಾಲೊಂದು ಆಗೋಯ್ತು, ಪೆಟ್ರೋಲ್ ಆಗೋಯ್ತು, ಎಲ್ಲ ನಮ್ಮ ಮುಂಡ ಮೋಸ್ತಾನ. ಒಂದು ಬಾಯಲ್ಲಿ ಮಣ್ಣಾಕೋ ಪುಸ್ಕಟೆ ಕೊಡು ಅಂತ ಕೇಳಿದ್ವಿ, ಅವ್ನು ಗೆಲ್ಬೇಕಾಗಿತ್ತು. ಅದಕ್ಕೆ ನಮ್ಮ ತಲೆ ಮೇಲೆ ಐಸ್ ಇಟ್ಬಿಟ್ಟು ಒಂದು ಹಬ್ಬ ಮಾಡ್ಕೊಂಡು ತಿನ್ನಕ್ಕಾಯ್ತಲ್ಲ ನಮ್ಮ ಕೈಲಿ. ಐನೂರು ರೂಪಾಯಿ ತಗೊಂಡು ನಾವಂಗ್ ನಾಲ್ಕು ಸಾಮಾನು ಬರಲ್ಲ. ಲೈಟ್ ಬಿಲ್ ಇಲ್ಲ ಅಂದ್ರು, ಫ್ರೀ ಅಂದ್ರು. ಈಗ ನೋಡಿದ್ರೆ ನೂರು, ನೂರೈವತ್ತು, ಇನ್ನೂರು ರೂಪಾಯಿ ಬಿಲ್ ಬರ್ತದೆ. ಅದು ಬರ್ತದೆ ಅಮಾಸ್ಗೊಂದಿನ ಉಣ್ಗೊಂದಿನ ಮೂ ಮೂರು ತಿಂಗಳು ಗ್ಯಾಪ್ ಆಗಿರುತ್ತೆ. ಒಂದ್ ತಿಂಗ್ಳು ಹಾಕ್ತಾರೆ, ಇನ್ನು ಎರಡು ತಿಂಗ್ಳದಲ್ಲೇ ನಾಮ. ನಾನು ಕೊಟ್ಟೆ ಖಚಿತ ಉಚಿತ ಅಂತೇನು ಕೂಗಿದ್ದು ಕೂಗಿದ್ದೆ. ಅವರು ನಾಯಿಗೆ ಬಿಸ್ಕೆಟ್ ಎಸ್ದಂಗೆ ನಮ್ಗೆ ಎಸ್ತರು, ನಾವು ಆಯ್ಕೊಂಡ್ ತಿನ್ಕೊಂಡು. ಈಗ ಅವನ ಅದನ್ನೇ ಹಿಡ್ಕೊಂಡು ಎರಡ್ ಸಾವಿರದ ಮೇಲೆ ಎಲ್ಲ ಏರ್ಸ್ಕೊಂಡೋಯ್ತಾವ. ಒಂದೂವರೆ ಸಾವಿರ ಕೊಟ್ಟು ಮಲ್ಲಿಗೆ ತಗೊಂಡು ಏನು ವ್ಯಾಪಾರ ಮಾಡೋದು? ಕೈಯಿಂದ ಹಾಳಾಗೋಯ್ತದೆ. ಒಂದು ಪ್ಯಾಕೆಟ್ ಎಣ್ಣೆ ನೂರ ಅರವತ್ತು ರೂಪಾಯಿ. ಕಡಲೆಬೇಳೆ ನೋಡಿದ್ರೆ ಇನ್ನೂರು ರೂಪಾಯಿ ಕೆ ಜಿ. ತೊಗರಿ ಬೇಳೆ ನೋಡಿದ್ರೆ ಇನ್ನೂರೈವತ್ತು ರೂಪಾಯಿ ಕೆ ಜಿ. ಏನು ಜೀವನ ಮಾಡೋದು? ತೆಂಗಿನಕಾಯಿ ಅರವತ್ತು ರೂಪಾಯಿ ಆಗದೆ, ಮೂವತ್ತು ರೂಪಾಯಿ, ಮೂವತ್ತು ಮೂವತ್ತೈದು ರೂಪಾಯಿ ಕೆ ಜಿ ಒಂದು ಒಂದು ಈ ತೆಂಗಿನಕಾಯಿ. ಬೆಲ್ಲ ನೋಡಿದ್ರೆ ಅರವತ್ತು ಅರವತ್ತೈದು ರೂಪಾಯಿ ಕೆ ಜಿ ಅರ್ಧ ಕೆ ಜಿಗೆ. ಒಬ್ ಹಾಂ, ಅದು ಹಾಲೊಂದು ಆಗೋಯ್ತು, ಪೆಟ್ರೋಲು ಆಗೋಯ್ತು, ಎಲ್ಲ ನಮ್ಮ ಮುಂಡ ಮೋಸ್ತಾನ.
ಇದೇ ಟೈಮಲ್ಲಿ ಹಾಲಿನ ರೇಟು ಜಾಸ್ತಿ ಮಾಡೋರ.
ಒಂದು ಬಾಯಲ್ಲಿ ಮಣ್ಣಾಕು. ಅವ್ನು ಎರಡು ಸಾವಿರ ಯಾರು ಕೇಳಿದ್ರು? ಏನ್ ಕೇಳಿದ್ರು? ಪುಸ್ಕಟೆ ಬಸ್ ಕೊಡು, ನಾ ಜೂಮಾಂದಲ್ಲಿ ಏನು ಬಸ್ಸಲ್ಲಿ ಓಡಾಡೇ ಇರ್ಲಿಲ್ವಾ? ಪುಸ್ಕಟೆ ಕೊಡು ಅಂತ ಕೇಳಿದ್ವ, ಅವ್ನು ಗೆಲ್ಬೇಕಾಗಿತ್ತು. ಅದಕ್ಕೆ ನಮ್ಮ ತಲೆ ಮೇಲೆ ಐಸ್ ಇಟ್ಬಿಟ್ಟ ಇಟ್ಟವ.
ಎರಡ್ ಸಾವಿರ ರೂಪಾಯಿ ಕೊಡ್ತಲ್ಲ ತಿಂಗಳಿಗೆ.
ಬೇಡ, ಏನಕ್ಕದು ಎರಡು ಸಾವಿರ? ಏನಕ್ಕೂ ಬರಲ್ಲ, ಬೇಡ ನಮ್ಗೆ. ಫ್ರೀಯೂ ಬೇಡ, ಎರಡು ಸಾವಿರ ಬೇಡ ನಮಗೆ. ನಮಗೆ ಮಾಮೂಲಿ ಹೆಂಗಿತ್ತು ಐಟಮ್ ಕಮ್ಮಿ ಮಾಡ್ಕೊಂಡು ನಮ್ಮ ಜೀವನ ಮಾಡೋಕೆ ದಾರಿ ಮಾಡಲಿ ಅಷ್ಟೇ.
ಒಟ್ನಲ್ಲಿ ಹಬ್ಬ ದುಬಾರಿ ಹಂಗಾರೆ ಎಲ್ಲ ನಿಮ್ಗೆ.
ಎಲ್ಲದು ಬಾರಿ. ಒಂದು ಹಬ್ಬ ಮಾಡ್ಕೊಂಡು ತಿನ್ನಕ್ಕಾಯ್ತಲ್ಲ ನಮ್ಮ ಕೈಲಿ. ಎಂಥ ಬಡವ್ರ ಅದು. ಐನೂರು ರೂಪಾಯಿ ತಗೊಂಡು ನಾವಂಗೆ ನಾಲ್ಕು ಸಾಮಾನು ಬರಲ್ಲ. ಹಾಂ, ಹೆಂಗೆ ಜೀವನ ಮಾಡೋದು?
ಫ್ರೀ ಬೇಡ, ರೇಟ್ ಕಡಿಮೆ ಆಗ್ಲಿ.
ನಮ್ಗೆ ರೈಟ್ ಕಮ್ಮಿ ಆಗ್ಬೇಕು. ಯಾವ ಬಸ್ಸು ಬೇಡ, ಏನು ಬೇಡ ನಮ್ಗೆ. ಬಸ್ಸೇ ಬೇಡ ನಮಗೆ. ಬಸ್ನ ಅವಶ್ಯಕತೆನೇ. ನಾವೇನು ಜೀವಮಾನದಲ್ಲಿ ಓಡಾಡ್ತಾನೆ ಇರ್ಲಿಲ್ವಾ ಬಸ್ಸ? ನಾವು ಕೇಳಿದ್ವ ಬಸ್ ಕೊಡಿ ಅಂತ?
ಒಂದ್ ಕಡೆ ಕೊಟ್ಟು ಕಿತ್ಕೋತವ್ರೆ.
ಅವನು ಒಂದು ಕೊಟ್ಟರು, ನಾಲ್ಕು ಕಡೆ ಕೀಳ್ತಾವ್ರೆ. ಲೈಟ್ ಬಿಲ್ ಇಲ್ಲ ಅಂದರು, ಫ್ರೀ ಅಂದರು. ಈಗ ನೋಡಿದ್ರೆ ನೂರು, ನೂರೈವತ್ತು, ಇನ್ನೂರು ರೂಪಾಯಿ ಬ ಬಿಲ್ ಬರ್ತದೆ. ಹಾಂ, ಇನ್ನೂ ಕಮ್ಮಿ ನೀವು ಇನ್ನೂಟ್ ಕೊಡ್ತೀನಿ ಅಂದ, ಜಾಸ್ತಿ ಮಾಡ್ದ ಇನ್ನೂಟ. ಅಲ್ಲೆಲ್ಲಿ ಕಮ್ಮಿ ಬರ್ತದೆ? ಒಂದೊಂದು ಮನೆಗೆ ಮುನ್ನೂರು, ನಾನ್ನೂರು, ಐನೂರು ರೂಪಾಯಿ ಬಿಲ್ ಬರ್ತದೆ.
ಆಮೇಲೆ ಗೃಹಲಕ್ಷ್ಮಿ ದುಡ್ಡು ಕರೆಕ್ಟಾಗಿ ಬರ್ತಾ ಇದೆಯಾ?
ಅದು ಬರ್ತದೆ ಅಮಾಸ್ಗೊಂದಿನ ಉಣ್ಗೊಂದಿನ ಮೂ ಮೂರು ತಿಂಗಳು ಗ್ಯಾಪ್ ಆಗಿರುತ್ತೆ. ಒಂದು ತಿಂಗ್ಳು ಹಾಕ್ತಾರೆ, ಇನ್ನು ಎರಡು ತಿಂಗ್ಳದಲ್ಲೇ ನಾಮ ಹತ್ತಾನೆ ಏನು ಯಾವಾಗ ಬಂದದ?
ಆಮೇಲೆ ಅಕ್ಕಿ ದುಡ್ಡೆಲ್ಲ ಕೊಟ್ರಾ?
ಅದು ಒಂದು ತಿಂಗಳು ಬರ್ತದೆ, ಎರಡು ತಿಂಗಳು ಬರೋಲ್ಲ, ಮೂರು ತಿಂಗಳು ಗ್ಯಾಪ್ ಉಳ್ಕೊತದೆ. ಒಂದು ತಿಂಗಳು ಅದೇ ಅಕ್ಕಿ ದುಡ್ಡು ಎರಡು ತಿಂಗಳು ಮೂರು ತಿಂಗ್ಳದ್ದು ಇರ್ತದೆ, ಮೂರು ತಿಂಗಳು ಕೊಡಲ್ಲ.
ಆಮೇಲೆ ಅಕ್ಕಿ ದುಡ್ಡೆಲ್ಲ ಕೊಟ್ರಾ?
ಅದು ಒಂದು ತಿಂಗಳು ಬರ್ತದೆ, ಇನ್ನು ಎರಡು ತಿಂಗಳದಿಲ್ಲ. ಹಾಂ, ಅದು ಗೃಹಲಕ್ಷ್ಮಿನೂ ಅಷ್ಟೇ, ಮೂರು ತಿಂಗಳು ಗ್ಯಾಪು, ಒಂದು ತಿಂಗಳು ಹಾಕ್ದೆ ಇನ್ನು ಎರಡು ತಿಂಗಳಿಲ್ಲ. ನಾನು ಕೊಟ್ಟೆ ಖಚಿತ ಉಚಿತ ಅಂತ ಏನು ಕೂಗಿದ್ದು ಕೂಗಿದ್ದೆ. ಯಾವ ಪುರ್ಸೊತ್ತಕ್ಕದು, ಯಾವ ಪುರ್ಸೊತ್ತಕ್ಕದು?
ಜನಕ್ಕೆ ಮೋಸ ಮಾಡ್ತಾರೆ.
ನಮ್ಗಂತೂ ಬೇಡ ಅನ್ಸ್ಬಿಟ್ಟದು. ಪುಸ್ಕಟೆ ಬಸ್ಸೇ ಬೇಡ ಅಲ್ಲ, ಜೀವ ಹೋಯ್ತದೆ ಬಸ್ ಹತ್ಕೊಂಡು ಹೋಗೋಷ್ಟ್ರೊಳಗೆ ಮನೆಗೆ. ನಮಗೆ ಒಂದು ಸೀಟ್ ಇಲ್ಲ, ಒಂದು ಇದಿಲ್ಲ ನಿಂತ್ಕೊಳಕ್ಕೆ. ಕಂಡಕ್ಟ್ರ್ ಬಾಯಿಗೆ ಬಂದಂಗೆ ಬೈತಾನೆ. ಹಾಂ, ಯಾರಿಗೆ ಬೇಕು ಈ ಜೀವನ? ಇಂಥ ಜೀವನ ನಾವೇನು ಸಾಕ್ಸೇ ಇಲ್ವಾ?
ನಿಮ್ದು ಹೂ ಮಾರದ?
ನಾವು ಹೂ ಮಾರೋ ಕೆಲಸನೇ. ಹಾಂ, ರೇಟ್ ಜಾಸ್ತಿ.
ರೇಟ್ ಜಾಸ್ತಿ
ಅಲ್ಲಿ ನೋಡಿದ್ರೆ ಇಪ್ಪತ್ತು ರೂಪಾಯಿ ಕೊಡಿ, ಮೂವತ್ತು ರೂಪಾಯಿ ಕೊಡಿ ಅಂತ ಕೇಳ್ತಾರೆ. ಹಾಂ, ಏನು ಕೊಡೋದು? ಹಾಕಿರೋ ಗಂಟೆ ಎತ್ತಕ್ಕಾಗಲ್ಲ. ಏನೋ ಒಂದು ಐನೂರು ರೂಪಾಯಿ ಸಿಕ್ಕತ್ತೇನೋ ಅಂತ ನಾವು ಹೋಯ್ತೀವಿ.
ಅಲ್ಲಿ ನೋಡಿದ್ರೆ ಸಿಗೋದೇ ಇಲ್ಲ. ಹ್ಞೂ, ಅಮ್ಮನ್ ಅಲ್ಲಿ ಸಾಲ ಮಾಡಿ ಹಾಕೊಂಡಿರ್ತೀವಿ. ಅಲ್ಲಿ ಸಾಲದ ಮೇಲೆ ಇನ್ನೂ ಹೊರೆನೇ ಆಯ್ತದೆ ಹೂವು. ಹ್ಞೂ, ಒಂದೂವರೆ ಸಾವಿರ ಮಲ್ಲಿಗೆ.